ಎಲ್ರಿಗೂ ನಮಸ್ಕಾರ. ಬೇಸಿಗೆಯಲ್ಲಿ ಚಕ್ಕರ್, ವಾಮಿಟಿಂಗ್, ಲೂಸ್ ಮೋಷನ್, ಡಿಹೈಡ್ರೇಷನ್ ಮತ್ತು ಗಾಬರಿ ಗಾಬರಿ ಆಗುತ್ತಿದ್ದಾಗ ಅಂತ ಸಂದರ್ಭದಲ್ಲಿ ಕಡಿಮೆ ಮಾಡುವ ಸಲುವಾಗಿ ನಾವು ಬಾದಾಮಿನ ಅಂಟು ಬಾದಾಮಿನ ಅಂಟನ್ನು ತಂದು ನಾಲ್ಕು ಅಥವಾ ಐದು ಬಾದಾಮಿನ ಅಂಟನ್ನ ನಾವು ಒಂದು ಬೌಲ್ನಲ್ಲಿ ಹಾಕಿ, ನಾವು ಇದಕ್ಕೆ ಗೋಂದ್ ಕತ್ತೀರನು ಅಂತಾರೆ ಮತ್ತು ಬಾದಾಮಿನ ಅಂಟು ಕೂಡ ಅಂತಾರೆ. ಈ ಬಾದಾಮಿನ ಅಂಟನ್ನು ಇದರಲ್ಲಿ ಹಾಕಿ ಹಾಕಿದ ನಂತರ ಇದರಲ್ಲಿ ಅರ್ಧ ಗ್ಲಾಸ್ ನೀರನ್ನ ಹಾಕಿ ನೀವು ಆರು ಗಂಟೆನ ಚೆನ್ನಾಗಿ ನೆನೆಯಲು ಬಿಡಿ. ಇವು ಹಾಕಿದ್ರೆ ಅಂದ್ರೆ ಆರು ಗಂಟೆ ಚೆನ್ನಾಗಿ ನೆನೆಯಲು ಬಿಡಿ. ಅದರ ನಂತರ ಚೆನ್ನಾಗಿ ಗಮ್ ಗಮ್ ಆಗಿ flower flower type gum gum ಆಗತ್ತೆ. ಇದ್ರ ಫುಲ್ ಆಗುತ್ತೆ. ನಾವು ಹಾಕಿದೀವಿ ಎಷ್ಟು, ನಾಲ್ಕು ಪೀಸನ್ನ ಹಾಕಿದೀವಿ. ಆದ್ರೆ ಆರು ಗಂಟೆ ನಂತರ ಇದು ಫುಲ್ ಎಲ್ಲ ಆಗಿರುತ್ತೆ, ಗಮ್ ಗಮ್ ಆಗಿರುತ್ತೆ. ನಂತರ ನಾವು ಒಂದ್ ಗ್ಲಾಸ್ ನೀರನ್ನು ತಕೊಂಡು ಒಂದ್ ಗ್ಲಾಸ್ ನೀರನ್ನು ತಕೊಂಡು ನಂತರ ಈ ನಾವು ಅಂಟನ್ನ ಒಂದು ಚಮಚ ಅದ್ರಲ್ಲಿ ಹಾಕಿ, ನಾವು ಬಾದಾಮಿನ ಅಂಟನ್ನ ಒಂದು ಚಮಚ ಒಂದು ಗ್ಲಾಸ್ ನೀರಲ್ಲಿ ಹಾಕಿ ಅದರಲ್ಲಿ ಸ್ವಲ್ಪ ಜೀರಾನ ಹಾಕಿ ಮತ್ತು ಸ್ವಲ್ಪ ನಿಂಬೆಹಣ್ಣಿನ ರಸವನ್ನು ಹಾಕಿ ಮತ್ತು ಸ್ವಲ್ಪ ಕರಿಮೆಣಸನ್ನ ಹಾಕಿ ಮತ್ತು ಸ್ವಲ್ಪ ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿ. ಚೆನ್ನಾಗಿ ಮಿಶ್ರಣ ಮಾಡಿದ ನಂತರ ನಾವು ಇದನ್ನ ಸೇವಿಸ್ತಾ ಬಂದಲ್ಲಿ ನಮ್ಗೆ ಚಕ್ಕರ್ ಆಗಿರ್ಬಹುದು ಅಥವಾ ವಾಮಿಟಿಂಗ್ ಆಗಿರ್ಬಹುದು ಅಥವಾ ಲೂಸ್ ಮೋಷನ್ ಆಗಿರ್ಬಹುದು ಅಥವಾ ನಮ್ಮ ಬಾಡಿ ರಿಹೈ ಡಿಹೈಡ್ರೇಷನ್ ಆಗಿರ್ಬಹುದು ಅಥವಾ ನಮ್ಮ ಬಾಡಿಯಲ್ಲಿ ಹೀಟ್ ಹೆಚ್ಚಾಗಿ ಸ್ಕಿನ್ ಎಲ್ಲ ಹೋಗ್ತಾ ಇರಬಹುದು ಅಥವಾ ಸಣ್ಣ ಸಣ್ಣ ಪಕ್ ಆಗಿರ್ಬೋದು, ಬ್ಯಾಸಲಿಕೆ ಆಗಿರ್ಬೋದು, ಏನೇ ಇದ್ರೂ ಕೂಡ ಸಂಪೂರ್ಣವಾಗಿ ಕಡಿಮೆ ಆಗತ್ತೆ. ನಾವು ನಮ್ಮ ದೇಹದಲ್ಲಿ ಬೇಸಿಗೆಯಲ್ಲಿ ಡೈಲಿ ಒಂದು ಚಮಚವನ್ನ ನಾವು ಒಂದು ಗ್ಲಾಸ್ ನೀರಲ್ಲಿ ಹಾಕಿ, ನಾ ಇದಕ್ಕೆ ಮೊದಲು ಹೇಳಿದ ಮೆಥಡ್ ಅನ್ನ ಕಂಟಿನ್ಯೂ ಮಾಡುತ್ತಾ ಬಂದಲ್ಲಿ ಯಾವಾಗ್ಲೂ ನಮ್ಮ ಬಾಡಿಯನ್ನ ರಿಹೈಡ್ರೇಟ್ ಇರುತ್ತೆ ಮತ್ತು ಮೋಷನ್ ಕೂಡ ಆಗೋದಿಲ್ಲ ಮತ್ತು ವಾಮಿಟಿಂಗ್ ಕೂಡ ಆಗೋದಿಲ್ಲ, ಚಕ್ಕರ್ ಕೂಡ ಬರೋದಿಲ್ಲ ಮತ್ತು ಯಾವುದೇ ರೀತಿಯಿಂದ ಹೀಟ್ ಹೆಚ್ಚಾಗಿ ಸಮ್ಮರ್ ನಲ್ಲಿ ನಮ್ಗೆ ಏನೇನ್ ಸಣ್ಣ ಸಣ್ಣ ಮೈನರ್ ಪ್ರಾಬ್ಲಮ್ಸ್ ಇರುತ್ತೆ ಅವೆಲ್ಲ ಸಂಪೂರ್ಣ ಹೊರಗುತ್ತೆ, ಹೊರಟು ಹೋಗುತ್ತೆ. ನಮ್ಮ ಬಾಡಿ ಯಾವಾಗ್ಲೂ ರಿಹೈಡ್ರೇಷನ್ ಆಗಿರುತ್ತೆ, ಲೂಸ್ ಮೋಷನ್ ಕಡಿಮೆ ಆಗುತ್ತೆ, ಚಕ್ಕರ್ ಕಡಿಮೆ ಆಗುತ್ತೆ, ಗಾಬರಿ ಗಾಬರಿ ಕಡಿಮೆ ಆಗುತ್ತೆ ಮತ್ತು ಲೂಸ್ ಮೋಷನ್ ಆಗಿರ್ಬೋದು, ವಾಮಿಟಿಂಗ್ ಆಗಿರ್ಬೋದು, ಏನೇ ಇದ್ರೂ ಕೂಡ ಬೇಸಿಗೆಯಿಂದ ಆಗ್ತಿರುವಂತಹದ್ರಿಂದ ಸಂಪೂರ್ಣವಾಗಿ ಕಡಿಮೆ ಆಗತ್ತೆ. ಹಾಗಾಗಿ ಈ ಮೆಥಡ್ ಅನ್ನ ನಾವು ಕಂಟಿನ್ಯೂ ಮಾಡ್ತಾ ಬಂದಲ್ಲಿ ನಮಗೆ ಸಂಪೂರ್ಣವಾಗಿ ಬೇಸಿಗೆ ಯಾವುದೇ ರೀತಿಯಂತಹ ಹಾನಿಕಾರಕ ಆಗೋದಿಲ್ಲ. ಲೂಸ್ ಮೋಷನ್ ಆಗಿರ್ಬೋದು, ವಾಮಿಟಿಂಗ್ ಆಗಿರ್ಬೋದು, ಗಾಬರಿ ಆಗಿರ್ಬೋದು, ಡಿಹೈಡ್ರೇಷನ್ ಆಗಿರ್ಬೋದು ಅಥವಾ ಗರ್ಮಿ ಹೆಚ್ಚಿ ಆಗಿರಬಹುದು, ಏನೇ ಇದ್ರೂ ಕೂಡ ಸಂಪೂರ್ಣವಾಗಿ ಕಡಿಮೆ ಆಗತ್ತೆ. ಹಾಗಾಗಿ ಈ ಬಾದಾಮಿನ ಅಂಟು ಅಥವಾ ಗೋಂದ್ ಕತೀರವನ್ನ ನಾವು ನಾಲ್ಕು ಪೀಸನ್ನ ತಗೊಂಡು ಅರ್ಧ ಗ್ಲಾಸ್ ನೀರಿನಲ್ಲಿ ಬಿಟ್ಟು ಅದರ ನಂತರ ಚೆನ್ನಾಗಿ ಗಮ್ ಗಮ್ ಆಗತ್ತೆ. ಆ ನಂತರ ನಾವು ಒಂದು ಸ್ಪೂನ್ ತಗೊಂಡು ನಾ ಹೇಳಿರೋ ಮೆಥಡ್ ಅನ್ನು ಮಾಡ್ತಾ ಬಂದಲ್ಲಿ ಡೈಲಿ ಒಂದು ಟೈಮ್ ಅಥವಾ ಎರಡು ಟೈಮ್ ಸೇವಿಸ್ತಾ ಬಂದಲ್ಲಿ ನಾ ಇದಕ್ಕಿಂತ ಮೊದಲು ಹೇಳಿದಂತ ಎಲ್ಲಾ ಸಮಸ್ಯೆಯಿಂದ ಮುಕ್ತಿ ಹೊಂದಬಹುದು. ನಮ್ಗೆ ಗಾಬರಿ ಆಗೋದಿಲ್ಲ, ಲೂಸ್ ಮೋಷನ್ ಆಗೋದಿಲ್ಲ, ವಾಮಿಟಿಂಗ್ ಆಗೋದಿಲ್ಲ, ಬೇಸಿಗೆಗೆ ಯಾವುದೇ ರೀತಿಯಂತ ಸಮಸ್ಯೆ ಕೂಡ ಆಗೋ ಆಗೋದಿಲ್ಲ. ಹಾಗಾಗಿ ಎಲ್ಲರೂ ಹೆಲ್ತಿಯಾಗಿರ್ಬಹುದು ಅಂತ ಹೇಳುತ್ತಾ ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.